ನೀವು ಸಹ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ರು ಇಪ್ಪತ್ತು ಸಾವಿರ ಒಳಗೆ ಸಿಗುವ ಬೆಸ್ಟ್ ಫೈ ಜಿ ಸ್ಮಾರ್ಟ್ಫೋನ್ ಖರೀದಿಸುವ ಬಗ್ಗೆ ಯೋಚಿಸ್ತಿದ್ದರೆ ವಿಡಿಯೋ ಪೂರ್ತಿ ನೋಡಿ ರೆಡ್ಮಿ ನೋಟ್ ತರ್ಟೀನ್ ಫೈ ಜಿ ಡಿಸ್ಪ್ಲೇ ಆರು ಪಾಯಿಂಟ್ ಅರವತ್ತೇಳು ಇಂಚ್ ಒಂದು ಸಾವಿರದ ಎಂಬತ್ತೆಂಟು ಎರಡು ಸಾವಿರದ ನಾಲ್ಕುನೂರು ಪಿಕ್ಸೆಲ್ಸ್ ಪ್ರೊಸೆಸರ್ ಮೀಡಿಯಾ ಟೆಕ್ ಡೈಮಿನಿಸ್ಟಿ ಒಂಬತ್ತು ಸಾವಿರದ ಎರಡುನೂರು ಪ್ಲಸ್ ಫ್ರಂಟ್ ಕ್ಯಾಮ್ರಾ ಹದಿಮೂರು ಮೆಗಾ ಪಿಕ್ಸೆಲ್ ರೇರ್ ಕ್ಯಾಮ್ರಾ ನೂರ ಎಂಟು ಮೆಗಾಪಿಕ್ಸೆಲ್ ಪ್ಲಸ್ ಎಂಟು ಮೆಗಾಪಿಕ್ಸೆಲ್ ಪ್ಲಸ್ ಎರಡು ಮೆಗಾ ಮೆಗಾಪಿಕ್ಸಲ್ ರ್ಯಾಮ್ ಆರು ಜಿ ಬಿ ಸ್ಟೋರೇಜ್ ನೂರ ಇಪ್ಪತ್ತೆಂಟು ಜಿ ಬಿ ಬ್ಯಾಟ್ರಿ ಕೆಪಾಸಿಟಿ ಐದು ಸಾವಿರದ ಎಮ್ ಎ ಎಚ್ ಆಪರೇಟಿಂಗ್ ಸಿಸ್ಟಮ್ ಆಂಡ್ರಾಯ್ಡ್ ತರ್ಟೀನ್ ರೆಡ್ಮಿ ನೋಟ್ ತರ್ಟೀನ್ ಫೈ ಜಿ ಬೆಲೆ ಹದಿನೇಳು ಸಾವಿರದ ಒಂಬೈನೂರ ತೊಂಬತ್ತೆಂಟು ರೂ ಇದೆ ವಿವೋ ಟಿ ಟು ಫೈ ಜಿ ಡಿಸ್ಪ್ಲೇ ಆರು ಪಾಯಿಂಟ್ ಮೂವತ್ತೆಂಟು ಇಂಚ್ ಒಂದು ಸಾವಿರದ ಎಂಬತ್ತು ಇಂಟು ಎರಡು ಸಾವಿರದ ನಾಲ್ಕುನೂರು ಪಿಕ್ಸೆಲ್ಸ್ ಪ್ರೊಸೆಸರ್ ಕ್ವೆಲ್ಕಮ್ ಸ್ನ್ಯಾಪ್ ಡ್ರ್ಯಾಗನ್ ಆರ್ನೂರ ತೊಂಬತ್ತೈದು ಫ್ರಂಟ್ ಕ್ಯಾಮ್ರಾ ಹದಿನಾರು ಮೆಗಾ ಮೆಗಾಪಿಕ್ಸಲ್ ರಿಯರ್ ಕ್ಯಾಮ್ರಾ ಮೆಗಾ ಮೆಗಾಪಿಕ್ಸಲ್ ಪ್ಲಸ್ ಎರಡು ಮೆಗಾ ಮೆಗಾಪಿಕ್ಸಲ್ ರ್ಯಾಮ್ ಎಂಟು ಜಿ ಬಿ ಸ್ಟೋರೇಜ್ ನೂರ ಇಪ್ಪತ್ತೆಂಟು ಜಿ ಬಿ ಬ್ಯಾಟ್ರಿ ಕೆಪಾಸಿಟಿ ನಾಲ್ಕು ಸಾವಿರದ ಐದುನೂರು ಎಮ್ ಎ ಎಚ್ ಆಪ್ರೇಟಿಂಗ್ ಸಿಸ್ಟಮ್ ಅಂಡ್ರಾಯ್ಡ್ ತರ್ಟೀನ್ ವಿವೋ ಟಿ ಟು ಫೈ ಜಿ ಬೆಲೆ ಹದಿನೆಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತೂರು ಇದೆ ಒನ್ ಪ್ಲಸ್ ನಾರ್ಡ್ ಸಿ ತ್ರೀ ಲೈಟ್ ಫೈ ಜಿ ಡಿಸ್ಪ್ಲೇ ಆರು ಪಾಯಿಂಟ್ ಎಪ್ಪತ್ತೆರಡು ಇಂಚ್ ಒಂದು ಸಾವಿರದ ಎಂಟುನೂರು ಇಂಟು ಎರಡು ಸಾವಿರದ ನಾಲ್ಕುನೂರು ಪಿಕ್ಸೆಲ್ಸ್ ಪ್ರೊಸೆಸರ್ ಕಾಲ್ಕಮ್ ಸ್ನ್ಯಾಪ್ ಡ್ರ್ಯಾಗನ್ ಆರುನೂರ ತೊಂಬತ್ತೈದು ಫ್ರಂಟ್ ಕ್ಯಾಮ್ರಾ ಹದಿನಾರು ಮೆಗಾ ಪಿಕ್ಸೆಲ್ ರೇರ್ ಕ್ಯಾಮ್ರಾ ನೂರ ಎಂಟು ಮೆಗಾ ಪಿಕ್ಸಲ್ ಪ್ಲಸ್ ಎರಡು ಮೆಗಾ ಮೆಗಾಪಿಕ್ಸಲ್ ಪ್ಲಸ್ ಎರಡು ಮೆಗಾ ಪಿಕ್ಸಲ್ ರ್ಯಾಮ್ ಎಂಟು ಜಿ ಬಿ ಸ್ಟೋರೇಜ್ ನೂರ ಇಪ್ಪತ್ತೆಂಟು ಜಿ ಬಿ ಬ್ಯಾಟ್ರಿ ಕೆಪಾಸಿಟಿ ಐದು ಸಾವಿರ ಎಮ್ ಎ ಎಚ್ ಆಪರೇಟಿಂಗ್ ಸಿಸ್ಟಮ್ ಆಂಡ್ರಾಯ್ಡ್ ಹದಿಮೂರು ಒನ್ ಪ್ಲಸ್ ನೋಡ್ ಸಿ ಥರ್ಡಿ ತ್ರೀ ಲೈಟ್ ಫೈ ಜಿ ಬೆಲೆ ಹತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೆಂಟು ರೂ ಇದೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ